ಇಲ್ಲಿ ನಿಮಗೆ ಕಡಿಮೆ ಬಜೆಟ್ನಲ್ಲಿ ವೆರೈಟೀಸ್ ಆಫ್ ವೆಹಿಕಲ್ಸ್ ಕೇವಲ ಒಂದು ಲಕ್ಷ ರೂಪಾಯಿದಿಂದ ಎಲ್ಲಾ ತರದ ವೆಹಿಕಲ್ಗಳು ಸಿಗ್ತಾ ಹೋಗುತ್ತೆ. ಈ ಕಾರಲ್ಲಿ ನಿಮಗೆ ವೈಟ್ ಬೋರ್ಡ್ ಬೇಕಾ, ಎಲ್ಲೋ ಬೋರ್ಡ್ ಬೇಕಾ, ಗೂಡ್ಸ್ ಅಲ್ಲಿ ದೊಡ್ಡ ಗೂಡ್ಸ್ ಬೇಕಾ, ಚಿಕ್ಕ ಗೂಡ್ಸ್ ಬೇಕಾ, ಪರ್ಸನಲ್ ಯೂಸಿಗೆ ಬೇಕಾ ಇಲ್ಲ ಬಿಸ್ನೆಸ್ ಯೂಸಿಗೆ ಬೇಕಾ, ಎಲ್ಲಾ ತರದ ವೆಹಿಕಲ್ಗಳು ಈ ಹರಾಜಿನಲ್ಲಿ ನಿಮಗೆ ಸಿಗುತ್ತೆ.
ಎಲ್ಲ ಥರದ ವಾಹನನೂ ಸಿಗುತ್ತೆ ನಮಗೆ. ಕಡಿಮೆ ಐವತ್ತು ಸಾವಿರದಿಂದ ಹಿಡಿದು ನಿಮಗೆ ಹತ್ತು ಲಕ್ಷದವರೆಗೂ ಗಾಡಿ ಸಿಗುತ್ತೆ ಸರ್. ಬಜೆಟು ಮಾರ್ಕೆಟ್ಗಿಂತ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕಡಿಮೆ ಸಿಗುತ್ತೆ.
ನಮ್ಮ ರೈತರಿಗೆ ಉಪಯೋಗ ಆಗುವಂತಹ ಟ್ರ್ಯಾಕ್ಟರ್ಗಳು ಕೂಡ ತುಂಬಾ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆ. ನಿಮ್ಮ ಹತ್ರ ಇರುವಂತಹ ಪರ್ಸನಲ್ ಮೆಕ್ಯಾನಿಕ್ಗಳನ್ನ ಕರ್ಕೊಂಡು ಬಂದು ಖುದ್ದಾಗಿ ವೆಹಿಕಲ್ನ ಚೆಕ್ ಮಾಡಿಸಿದ ಮೇಲೆನೆ ನೀವು ಹರಾಜಿನಲ್ಲಿ ಪಾಲ್ಗೊಳ್ಬಹುದು. ಇಡೀ ಕರ್ನಾಟಕದಲ್ಲೇ one of the biggest auction ನಮ್ಮ ಮೈಸೂರಿನಲ್ಲಿ ನಡೀತಾ ಇದೆ. ಇಲ್ಲಿ ನಿಮಗೆ ಟೂ ಹಂಡ್ರೆಡ್ ಪ್ಲಸ್ ವೆಹಿಕಲ್ಸ್ಗಳನ್ನು ಹರಾಜು ಮಾಡಲಾಗ್ತಾ ಇದೆ. ಬನ್ನಿ ಹರಾಜಿನಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಿಮ್ಮ ಕನಸಿನ ವಾಹನಗಳನ್ನು ಖರೀದಿ ಮಾಡಿ. ಎಲ್ರಿಗೂ ನಮಸ್ಕಾರ, ಕೃಷಿ ಮಾರ್ಕೆಟ್ನ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನಿದ್ದೀನಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ. ಸೊ ಮೈಸೂರು ಅಂದಾಕ್ಷಣ ಚಾಮುಂಡಿ ಬೆಟ್ಟ, ಮೈಸೂರು ಪ್ಯಾಲೇಸು ಎಷ್ಟು ಫೇಮಸ್ಸು, ಅದೇ ಥರ ಶ್ರೀರಾಮ್ ಆಟೋ ಮಾಲ್ ಕೂಡ ಅಷ್ಟೇ ಫೇಮಸ್ಸು. ವೀಕ್ಷಕರೇ, ಶ್ರೀರಾಮ್ ಆಟೋ ಮಾಲ್ ಮೈಸೂರು ಎಂದಾಕ್ಷಣ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಇಲ್ಲಿ ನಿಮಗೆ ಕಡಿಮೆ ಬಜೆಟ್ನಲ್ಲಿ ವೆರೈಟೀಸ್ ಆಫ್ ವೆಹಿಕಲ್ಸ್ ಅಂದರೆ ನಿಮಗೆ goods vehicle, yellow board car, white board car ಹಾಗೆ ಟ್ರ್ಯಾಕ್ಟರ್ಗಳನ್ನು ಕೂಡ ಹರಾಜ್ನಲ್ಲಿ ಮಾರಾಟ ಮಾಡಲಾಗುತ್ತೆ. ವೀಕ್ಷಕರೇ, ಇಲ್ಲಿ ನಿಮಗೆ ಕೇವಲ ಒಂದು ಲಕ್ಷ ರೂಪಾಯಿದಿಂದ ಎಲ್ಲ ಥರದ ವೆಹಿಕಲ್ಗಳು ಸಿಗ್ತಾ ಹೋಗುತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇವೆಲ್ಲನೂ ಕೂಡ ವೈಟ್ ಬೋರ್ಡ್ ಕಾರ್ಗಳಾಗಿದೆ. ಕೇವಲ ಒಂದು ಲಕ್ಷ ರೂಪಾಯಿಗೆ ನಿಮಗೆ ಹ್ಯುಂಡಾಯಿ, ಟಾಟಾ, ಮಾರುತಿ ಸುಜುಕಿ ಈ ಎಲ್ಲ ಥರದ ಕಂಪನಿಯ ಕಾರುಗಳು ಕೂಡ ನಿಮಗೆ ಸಿಗುತ್ತೆ. ಶ್ರೀರಾಮ್ ಆಟೋ ಮಾಲ್ನಲ್ಲಿ ಹರಾಜು ಯಾವ ದಿನಾಂಕದಂದು ನಡೆಯುತ್ತೆ, ಹರಾಜ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಹೇಗೆ ಅನ್ನೋದಾದರೆ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಅಂದರೆ ಭಾನುವಾರ ಒಂದು ಸ್ಪೆಷಲ್ ಆಗಿ ಹರಾಜನ್ನು ನಡೆಸ್ತಾ ಇದ್ದಾರೆ. ನಿಮ್ಮ ಹತ್ರ ಇರುವಂತಹ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ನ ತೊಗೊಬಂದು ಕೇವಲ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿಗಳನ್ನು ಕೊಟ್ಟು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಟ್ರೆ ನೀವು ಹರಾಜಿನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ನಿಮಗೆ ಇಷ್ಟ ಆದ ವೆಹಿಕಲ್ಗಳನ್ನು ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ನನಗೆ ಯಾವುದೇ ವೆಹಿಕಲ್ ಇಷ್ಟ ಆಗಲಿಲ್ಲ ಅಂತಂದರೆ ನೀವು ಕಟ್ಟಿರುವಂಥ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಆನ್ the spot refund ಮಾಡಿಕೊಳ್ಳಲಾಗುತ್ತೆ. ಇನ್ನು ಕಾರಲ್ಲಿ ನಿಮಗೆ ವೈಟ್ ಬೋರ್ಡ್ ಬೇಕಾ, ಎಲ್ಲೋ ಬೋರ್ಡ್ ಬೇಕಾ, ಗೂಡ್ಸಲ್ಲಿ ದೊಡ್ಡ ಗೂಡ್ಸ್ ಬೇಕಾ, ಚಿಕ್ಕ ಗೂಡ್ಸ್ ಬೇಕಾ, ಪರ್ಸನಲ್ ಯೂಸಿಗೆ ಬೇಕಾ ಇಲ್ಲ ಬಿಸ್ನೆಸ್ ಯೂಸಿಗೆ ಬೇಕಾ, ಎಲ್ಲ ಥರದ ವೆಹಿಕಲ್ಗಳು ಈ ಹರಾಜಿನಲ್ಲಿ ನಿಮಗೆ ಸಿಗುತ್ತೆ. ಇನ್ನು ನಮ್ಮ ಶ್ರೀರಾಮ್ ಆಟೋ ಮಾಲ್ನಲ್ಲಿ ಬರೀ ಕಾರು, ಗೂಡ್ಸ್ ವೆಹಿಕಲ್ ಅಷ್ಟೇ ಅಲ್ಲದೇನೆ ನಮ್ಮ ರೈತರಿಗೆ ಉಪಯೋಗ ಆಗುವಂತಹ ಟ್ರ್ಯಾಕ್ಟರ್ಗಳು ಕೂಡ ತುಂಬ ಕಡಿಮೆ ಬಜೆಟ್ನಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಮ್ಮ ರೈತರು ಈ ಒಂದು ಹರಾಜ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಟ್ರ್ಯಾಕ್ಟರ್ಗಳನ್ನು ತಮ್ಮದಾಗಿಸ್ಕೋಬೋದು. ಹರಾಜ್ನಲ್ಲಿ ಸಿಗುವಂಥ ವೆಹಿಕಲ್ಗಳು ಕಂಡೀಷನ್ನಲ್ಲಿರಲ್ಲ, ಸೀಸ್ಡ್ ವೆಹಿಕಲ್ ಆಗಿರುತ್ತೆ, ಪಾರ್ಟ್ಸ್ಗಳನ್ನೆಲ್ಲ ಬಿಚ್ಚಾಕಿರ್ತಾರೆ ಅಂತ ನಿಮಗೆ ಅನುಮಾನ ಇರುತ್ತೆ. ಈ ಎಲ್ಲ ಅನುಮಾನಗಳಿಗೆ ಯಾವುದೇ ರೀತಿ ತಲೆನೋವು ಬೇಡ. ನಿಮ್ಮ ಹತ್ರ ಇರುವಂತಹ ಪರ್ಸನಲ್ ಮೆಕ್ಯಾನಿಕ್ಗಳನ್ನು ಕರ್ಕೊಂಡು ಬಂದು ಖುದ್ದಾಗಿ ವೆಹಿಕಲ್ನ ಚೆಕ್ ಮಾಡಿಸಿದ ಮೇಲೇ ನೀವು ಹರಾಜ್ನಲ್ಲಿ ಪಾಲ್ಗೊಳ್ಬೋದು. ಇನ್ನು ಕೆಲವರಿಗೆ ಹರಾಜ್ನಲ್ಲಿ ಸಿಗುವಂಥ ವೆಹಿಕಲ್ಸ್ಗಳಿಗೆ ಡಾಕ್ಯುಮೆಂಟ್ಸ್ ಇರಲ್ಲ ಎನ್ನುವಂಥ ಪ್ರಶ್ನೆಗಳಿರುತ್ತೆ. ಆದರೆ ನಮ್ಮ ಶ್ರೀರಾಮ್ ಆಟೋ ಮಾಲ್ನಲ್ಲಿ ಇದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಇರೋದಿಲ್ಲ. ನೀವು ಇಲ್ಲಿ ವೆಹಿಕಲ್ಸ್ಗಳನ್ನು ಪರ್ಚೇಸ್ ಮಾಡಿದ್ರೆ ಅವರೇ ಖುದ್ದಾಗಿ ಆರ್ ಟಿ ಒ ಕೆಲಸಗಳನ್ನೆಲ್ಲ ಮುಗಿಸ್ಕೊಟ್ಟು ನಿಮ್ಮ ಹೆಸರಿಗೆ ವೆಹಿಕಲ್ಸ್ಗಳನ್ನು ಮಾಡಿಕೊಡ್ತಾರೆ. ವೀಕ್ಷಕರೇ, ಶ್ರೀರಾಮ್ ಫೈನಾನ್ಸ್ ಅಂದರೆ ಫೈನಾನ್ಸ್ಗೆ ತುಂಬಾ ಹೆಸರುವಾಸಿಯಾದಂಥ ಕಂಪನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೂ ಚಿಂತೆ ಇಲ್ಲ, ನೀವು ಹರಾಜ್ನಲ್ಲಿ ಪಾಲ್ಗೊಂಡ್ರೆ ಸಾಕು, ನಿಮಗೆ ಇಷ್ಟವಾದ ವೆಹಿಕಲ್ನ ಪರ್ಚೇಸ್ ಮಾಡಿ ಡೌನ್ ಪೇಮೆಂಟ್ ಮಾಡಿ ನಿಮಗೆ ಈಸಿಯಾಗಿ ಅವರೇ ಖುದ್ದಾಗಿ ಫೈನಾನ್ಸನ್ನು ಮಾಡಿಕೊಡ್ತಾರೆ. ಇನ್ನು ಈ ಹರಾಜಿನ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಇದೇ ಇಪ್ಪತ್ತೇಳನೇ ತಾರೀಕು ಭಾನುವಾರ ಹರಾಜು ನಡೀತಾ ಇದೆ, ತಪ್ಪದೇ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ. ಇನ್ನು ಹರಾಜು ನಡೆಯುವಂಥ ಸ್ಥಳ ಮೈಸೂರು ರೇಸ್ ಕೋರ್ಸ್ನ ಹಿಂಭಾಗ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ನಲ್ಲೇ ನಡೀತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಎಲ್ಲಿಂದ ಎಲ್ಲಿಂದ ಬಂದಿರೋದು ಸರ್?
ಟಿ ನರಸೀಪುರದಿಂದ ಬಂದಿರೋ ಸರ್.
ಸರ್, ಇನ್ನು ಶ್ರೀರಾಮ್ ಆಟೋಮಾಲ್ನಲ್ಲಿ ಹರಾಜಿನಲ್ಲಿ ಸಿಗುವಂಥ ವೆಹಿಕಲ್ಗಳು ಯಾವ ಥರ ಇರುತ್ತೆ ಸರ್?
ಸರ್, ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಸರ್ವಿಸ್ ತುಂಬ ಚೆನ್ನಾಗಿದೆ, ಗಾಡಿಗಳು ತುಂಬ ಚೆನ್ನಾಗಿದೆ. ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ, ತುಂಬ ಗಾಡಿಗಳು ತೊಗೊಂಡಿದ್ದೀನಿ.
ಸೊ ಬಜೆಟಲ್ಲಿ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಸರ್, ಬಜೆಟು ಮಾರ್ಕೆಟ್ಗಿಂತ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಕಡಿಮೆ ಸಿಗುತ್ತೆ. ಆಲ್ಮೋಸ್ಟ್ ಡಾಕ್ಯುಮೆಂಟೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ, ಯಾವ ಥರದ್ದು ಪ್ರಾಬ್ಲಮ್ ಇರಲ್ಲ. ಕಂಡೀಷನ್ ನಾವು ಟ್ರಯಲು ನೋಡ್ಬೋದು, ಓಡಿಸಿ ನೋಡ್ಬೋದು, ಬೇಕು ಅಂದರೆ ಮೆಕ್ಯಾನಿಕ್ ಕರ್ಕೊಂಬಂದು ಚೆಕ್ ಮಾಡಿಸ್ಕೋಬೋದು. ಮತ್ತು ಡಾಕ್ಯುಮೆಂಟೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಫೆಸಿಲಿಟೀಸು ಯಾವ ಥರದ್ದು ಕಿರಿಕಿರಲ್ಲ, ಪ್ರಾಬ್ಲಮ್ ಇರಲ್ಲ. ಆಮೇಲೆ ಎಲ್ಲ ಥರದ ವಾಹನನೂ ಸಿಗುತ್ತೆ ನಮಗೆ. ಕಡಿಮೆ ಐವತ್ತು ಸಾವಿರದಿಂದ ಹಿಡಿದು ನಿಮಗೆ ಹತ್ತು ಲಕ್ಷದವರೆಗೂ ಗಾಡಿ ಸಿಗುತ್ತೆ.
ಸೊ ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಸೊ ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಸರ್, ಒಳ್ಳೆ ಗುಡ್ಡು ಒಂದು ನಮ್ಗೆ ಹೆಂಗೆ ಅಂದರೆ ಎಲ್ಲ ಚೆನ್ನಾಗಿ ಎಲ್ಲ ಒಬ್ಲೈಸ್ ಮಾಡ್ತಾರೆ. ಗಾಡಿಗಳು ಒಳ್ಳೆ ಗುಡ್ ಕಂಡೀಷನ್ ಚೆನ್ನಾಗಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿದೆ.
ಸೊ ಓನ್ ಯೂಸ್ಗೆ ಮತ್ತು ಪ್ರೈವೇಟ್ ಯೂಸ್ಗೆ ಯಾವ ಥರ ಸಿಗುತ್ತೆ ಸರ್?
ಸರ್, ಪ್ರೈವೇಟ್ ವೆಹಿಕಲ್ಗಳು ಚೆನ್ನಾಗಿದೆ ಮತ್ತು ಓನ್ ಯೂಸ್ಗಳು ತೊಂದರೆ ಇಲ್ಲ ಸರ್. ಇಲ್ಲಿ ಬಂದರೆ ಎಲ್ಲ ವೆಹಿಕಲ್ಗಳು ಚೆಕ್ ಮಾಡಿ, ಟ್ರಯಲ್ ತೊಗೊಂಡು ಎಲ್ಲ ನೀಟಾಗಿ ನೋಡಿ ಚೆಕ್ ಮಾಡಿ ಗಾಡಿಗಳನ್ನ ತೊಗೋಬೋದು.
ಬಜೆಟಲ್ಲಿ ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಪರವಾಗಿಲ್ಲ ಸರ್, ಬೇರೆ ಕಡೆ ಮಾರ್ಕೆಟಲ್ಲಿ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಇಡೀ ಕರ್ನಾಟಕದಲ್ಲೇ one of the biggest auction ನಮ್ಮ ಮೈಸೂರಿನಲ್ಲಿ ನಡೀತಾ ಇದೆ. ಇಲ್ಲಿ ನಿಮಗೆ ಟೂ ಹಂಡ್ರೆಡ್ ಪ್ಲಸ್ ವೆಹಿಕಲ್ಸ್ಗಳನ್ನು ಹರಾಜು ಮಾಡಲಾಗ್ತಾ ಇದೆ. ಬನ್ನಿ, ಹರಾಜ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ, ನಿಮ್ಮ ಕನಸಿನ ವಾಹನಗಳನ್ನು ಖರೀದಿ ಮಾಡಿ.